ಅದಕ್ಕ
ಹೌದ್.
ಮುತ್ತವರ ಜ್ಞಾನಿಗಳೊಂದು ಮಾತು ಹೇಳ್ತಾರೆ.
ಹೆಂಗ್ ಹೇಳ್ತಾರ್ರಿಪ್ಪ?
ಮನ್ ಮಥುರ ದಿಲ್ ದ್ವಾರಕ ಕಾಯ ಕಾಶಿ ಚಾಣಿ ದಸ್ವಾ ದ್ವಾರಹಾರ ತಮ್ಮೆ ಜ್ಯೋತಿ ಪಿಛಾಣಿ ಅಂತ ಹೇಳಿದ್ರು.
ಹಾ ಹಾ ಹೌದ್. ಹಿಂಗಂದ್ರ ಏನ್ರಿಪ್ಪ ನಾ ಕೇಳ್ತೇನ್ರಿಪ್ಪ.
ಸಂತ ಕಬೀರದಾಸರು ಒಂದ ಒಂದು ಮಾತು ಹೇಳ್ಯಾರ.
ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರ, ಈಗ ಸಾಹಿತ್ಯಗಾರರು ಬಾಳಗ್ಯಾರ.
ಹೌದ್. ಹಾ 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 ಹೆಂಗ್ರಿಪ್ಪ?
ಹ್ಯಾಂಗಪ್ಪ ಅಂತ ಕೇಳಿದ್ರ, ಊರೂರಿಗೆ ಹೋಗಿ ತಮ್ಮದೇ ಆಗಿರ್ತಕ್ಕಂತಹ ಸಾಹಿತ್ಯ ಕಾಲು ಬಿದ್ದು ಕೊಟ್ಟು ಬರೋದು ಇವ್ರು.
ಹೌದ್.
ಇಂಥ ಸಾಹಿತ್ಯಕಾರ ಹೊತ್ಕೊಂಡಾರ.
ಹಾ ಹಾ ಯಾರ್ರಿಪ್ಪ?
ಆ ಸಾಹಿತ್ಯಕಾರ ಒಂದು ಹುಚ್ಚ ಐತಿ.
ಹಾ ಹಾ ಕೇಳ್ರಿಪ್ಪ.
ಆ ಹುಚ್ಚ ಯಾವಾಗ ಕೇಳ, ಇವ ಇಂಗಳಿಗೆ ಕೆಂಚಣ್ಣ ಮಾಸ್ತರ್ ಅತ್ತಿವ.
ಹೌದ.
ಏ ಕೆಂಚಣ್ಣ, ನಿನಗೇನ್ರ ಬುದ್ಧಿ ಐತಿಲ್ಲ?
ಹಾ ಹಾ
ಒಂದು ಬೆಲ್ಲ ಇಟ್ಟಿದ್ದಪ್ಪ ಅಂತಂದ್ರ ಬೆಲ್ಲಕ್ಕ ನೊಣಕ್ಕ ಆಮಂತ್ರಣ ಕೊಡುದು ಬೇಡ, ಆ ಬೆಲ್ಲದ ರುಚಿಗೆ ತಾನೇ ಬರ್ಬೇಕವು.
ಹೌದ. ಹಾ ಹಾ
ಹಂಗ ನಿನ್ನ ಸಾಹಿತ್ಯ ಚೊಕ್ಕಿತ್ತಪ್ಪ ಅಂದ್ರ ನಿಮ್ಮ ಊರ್ ತನ ಬಂದು ನಮ್ಮ ಕೆಂಚಣ್ಣ ಮಾಸ್ತರ ಚಂದ ಸಾಹಿತ್ಯ ಮಾಡ್ಯಾನ ತಿಳ್ಕೊಂಡ ಅವ್ರ ಮನಸ್ಸಿಗೆ ಹಚ್ಕೊಂಡು ಹೋಗ್ಬೇಕು ಸಾಹಿತ್ಯ.
ಹೌದ. ಹಾ ಹಾ ಹಾ
ಅದಕ್ಕ ಹೇಳಿದ್ರು ಸಂತ ಕಬೀರದಾಸರು ಮಹಾರಾಜರು ಮಾತ,
ಏನ್ ಹೇಳ್ದಾರ್ರಿಪ್ಪ?
ಈ ಮನಸ್ಸು ಅನ್ನತಕ್ಕಂಥದ್ದು, ಈ ಮನಸ್ಸು ಅನ್ನತಕ್ಕಂಥದ್ದೇನಪ್ಪಾ ಅಂದ್ರ ಒಂದು ತೀರ್ಥ ಕ್ಷೇತ್ರ ಇದ್ದಂಗ, ಮಥುರಾ ಅನ್ನತಕ್ಕಂತಹದ್ದು ಹೃದಯ ಇದ್ದಂಗ, ಈ ಹೃದಯ ಅನ್ನತಕ್ಕಂತಹದ್ದು ಒಂದು ದ್ವಾರಕ ಇದ್ದಂಗ, ಈ ಶರೀರ ಅನ್ನತಕ್ಕಂತಹದ್ದು ಕಾಶಿ ಇದ್ದಂಗ.
ಹೌದ. ಹಾ ಹೌದ್. ಹೌದ. ಒಬ್ಬರ ಕಾಶಿ. ಹಾ ಹಾ
ಕಾಶಿ ಯಾತ್ರಕ್ಕೆ ಹೋಗುದು ಬೇಡ, ಇದು ನಂಬಲ್ಲೇ ಐತಿ.
ಹಾ ಹಾ ಹೌದ.
ಈ ದೇಹ ಅನ್ನತಕ್ಕಂತಹದ್ದು ಕಾಶಿ ಯಾತ್ರ ಇದ್ದಂಗ, ಈ ಶರೀರದೊಳಗೆ ಹತ್ತನೇ ಬಾಗಿಲೈತಿ.
ಹಾ ಹೌದ.
ಅದ್ ಯಾವಾಗ ಕೇಳ, ಬ್ರಹ್ಮರಂಧ್ರ ಅನ್ನತಕ್ಕಂತಹದ್ದು.
ಹಾ ಹೇಳ್ರಿಪ್ಪ. ಹೌದ್.
ಆ ಬ್ರಹ್ಮರಂಧ್ರ ಅನ್ನತಕ್ಕಂತಹದ್ದು ದೇವಾಲಯ ಅಂತ ಹೇಳ್ಯಾರ.
ಹೌದ.
ಇಂಥ ಸಾಹಿತ್ಯಗಾರರೇನಪ್ಪ ಅಂದ್ರೆ ಅದಾರ ನೋಡು.
ಹೌದ.
ದಯವಿಟ್ಟು ನನ್ನ ಆತ್ಮೀಯ ಬಂಧುಗಳ ನಿಮಗೆ ಕೇಳ್ಕೊಳ್ಳೋದಿಟ್ಟೆ, ನಿಮಗೆ ಸಾಹಿತ್ಯ ಬೇಕಾಗಿತ್ತಂದ್ರೆ ಊರ್ ತನ ಕಾಲ್ ಬಿದ್ದು ಕೊಳ್ಳಕ್ಕೇನು ಬರ್ತಾರ ನೋಡು, ಅಂತವ್ರ ಮೇಲೆ ಸಾಹಿತ್ಯ ತೋಲ್ಕ್ ಹೋಗ್ಬೇಡ್ರಿ.
ಹಾ ಹೌದ. ಹೌದ್.
ಒಳ್ಳೆ ಸಾಹಿತ್ಯಗಾರನ ಹುಡ್ಕ್ಯಾಡ್ರಿ.
ಹಾ ಹಾ ಹೌದಂತಾರ್ರಿಪ್ಪ.
ಎದಕ್ಕಂದ್ರು ಅಂದೇವಾಡಿ ಗಬಿ ಸಾಬ್ಗಂದ್ರು ಪ್ರತಿ ಒಂದು ಪದದಲ್ಲಿ.
ಹಾ ಹೌದ.
ಯಾಕಂದ್ರಪ್ಪ ಅಂದ್ರ ಅವನಿಗೆ ಹಿಂಗೆ ಏನಪ್ಪಾ ಅಂದ್ರ ವರಕವಿ ಅಂತ ತಿಳ್ಕೊಂಡು ಬಂದು ಬಿರುದು ಕೊಟ್ಟಾರ.
ಹಾ ಹೆಂಗಪ್ಪ? ಹೌದ್. ಹಾ
ಅಂತ ಕವಿರ ಅಂತ ಕವಿಗಾರ ಹಂತಕ್ಕೆ ಹೋರಿ ನೀವು, ಇಂಥವ್ರ ಹಂತಕ್ಕೆ ಹೋಗ್ಬೇಡ್ರಿ ತಿಳ್ಕೊಂಡ ಇದೊಂದು ನಿಮಗೆ ಮನವಿಯನ್ನು ಹೇಳುತ್ತಾ ಇನ್ನೊಬ್ಬ ಎದ್ದಾನ್ರಿ, ಇವ ಕೊಟ್ನಾಳ ಸೋಮತ್ತಿವ.
ಹೌದ. ಹಾ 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 ಅವ ಯಾರ್ರಿಪ್ಪ? ಹಾ ಅವ ಸುಂಟಣ ಮಾಡ್ಯದವ. ಹಾ ಹಾ
ಏ ನಿನ್ನ ಮಾರಿ ನೋಡ್ಕೊರೋ ಕುರುಸಾಲೆ, ಹೆಣ್ಣು ಮೇಳ ಮಾಡಲಿ ಪಡಬಾರ್ದ ಹೆಸರು ಪಟ್ಟು ಹೋಗಿದ್ಲ ನೋಡಿ.
ಹಾ ಹಾ ಹೌದ.
ಎಲ್ಲಾರ್ಗಿ ಜಗತ್ತಿಗೆ ಕೂನೈತಿ.
ಹಾ
ಯಾಕಪ್ಪ ಅಂತ ಕೇಳಿದ್ರ,
ಹಾ ಹಾ
ಒಂದು ಹೆಣ್ಣು ಮೇಳ ಮಾಡುದು ತಿಂಗಳಗಟ್ಟಲೆ ಎರಡೆರಡು ತಿಂಗಳಗಟ್ಟಲೆ ಅವ್ರ ಮನೆಗೆ ಮಕ್ಕೊಳ್ಳೋದು.
ಹೌದು. ಹೌದ.
ನಿಮ್ಮ ಧರ್ಮರೇ ಧರ್ಮ, ಹುಚ್ಚುಬಾಟುಗಳ ನಾಚಕರೇ ಬರ್ತೈತಿಲ್ಲ.
ಹಾ ಹಾ ಹೌದ್.
ಕಲ್ಲು ತಗೊಂಡು ಒಂದು ತೆಲಿಗೆರೆ ಹೊಡ್ಕೋತಿಂತಾರ ನಾರ್ ಎತ್ತ.
ಹಾ ಅಬರು ನಾಚಿಕೆ ಎಲ್ಲ ಬಿಟ್ಟು ಇವ.
ಇನ್ನೊಬ್ಬ ಎದ್ದ ನೀವು.
ಹಾ, ಅವ ಯಾರಿಪ್ಪ?
ಇವ ಕಡ್ಲೆ ಹೊಡೆದೊಳಗ ಅಮೋಘ ಸಿದ್ಧನ ಹಾಡಿಕೆ ಮಾಡವ ಅಮ್ಮೋಗೆತ್ತವ.
ಹೌದ್ ಹೌದ್.
ಅದು ಯಾಕಡೆ ಜಿಗದಾಡ್ತೈತೋ, ಯಾಕಡೆ ದಿಮ್ ಹಾಕ್ತೈತೋ, ಇದು ಯಾಕಡೆ ಹಾಡ್ತೈತೋ, ಅದಕ್ಕೆ ಕೂನ.
ಹಾ ಹಾ, ಟೇಬಲ್ ದಿಮ್ಮ ಕಟ್ತಾನ್ರಿಪ್ಪ.
ಏ ಹಾಡ ಹಾಡಿದ್ರು ಕುತ್ತವ್ರು ಕಲ್ಲು ಹೊಡಿಬಾರ್ದು, ತಲೆ ತೂಗಿಸಿರ್ಬೇಕತ್ತ.
ಹೌದ್ ಹೌದ್ ಹೌದ್.
ಏನ್ ಹಾಡಿಕೆ ಮಾಡ್ತಿರೋ ಕುರ್ಸಾಲೆಗಳೇ ನೀವು?
ಹಾ, ಅವನ ಮ್ಯಾಲದಾಗ ಒಬ್ಬ ಮಾಸ್ತರ್ ಮಾತಾಡ್ತಾನ್ರಿಪ್ಪ.
ಅವ ಎಂತವನ್ ಕೂನದನ ಬೇಸ್ ಒಂದು ಕಿಂಟೋಲ್ ಅದನವ.
ಹಾ, ಹೇಳ್ರಿಪ್ಪ. ಹೌದ್ ಹೌದ್.
ಉಂಡು ಕೂತಂದ್ರ ಗಬಕ್ರಿ ಹೇಳಕ್ ಬರ್ಲ ಕುರ್ಸಾಲ್ಯಾಗ.
ಹಾ ಹಾ, ಊರ್ಲ ಹಾಕೋತಾನ್ರಿಪ್ಪ ಮಾತಾಡಕತ್ತಂದ್ರ.
ಅದಕ್ಕೆ ಇರ್ಲಿ.
ಹೌದ್ ಹೌದ್
ಈಗ ನಿಮ್ಮ ಅಮೋಘ ಸಿದ್ಧನ ಮಠ ಮನೆಯವರಿಗೆ ನಿಮಗೊಬ್ಬರಿಗೆ ಅಂತ ಅಲ್ಲ, ಇಡೀ ಕರ್ನಾಟಕದೊಳಗೆ ಎಷ್ಟು ಮೇಳ ನೋಡು ಅಮೋಘ ಸಿದ್ಧನ ಮೇಳ.
ಹೌದ್. ಹಾ ಹೌದ್.
ಯಂಕಂಚ ಬೀರಣ್ಣನ ಶಿಶುಮಗ ಗಬಸಾವಳಿಗೆ ರೇವಣ ಸಿದ್ಧ ಒಂದ ಒಂದು ವಿಷಯ ಮಾಡ್ತಾನೆ ನಿಮ್ಮನ್ನ.
ಹಾ, ಆ ವಿಷಯ ಏನಂತ ಹೇಳ್ರಿಪ್ಪ ಜನರಿದ್ರ.
ಏನಪ್ಪ ಅಂತ ಕೇಳಿದ್ರ, ಮಟ್ಯಾಳ ಕರಿಮಾರಿ ಬೀರ್ಯಾರೆ ವಾಡ್ರಿ, ಮತ್ತ ಕೊಟ್ನಾಳ ಸೋಮ್ಯಾರೆ ವಾಡ್ರಿ, ಮತ್ತ ಇಂಗಳಿಗೆ ಕ್ಯಾನ್ಸರ್ರೆ ವಾಡ್ರಿ.
ಹಾ ಹಾ. ಹೌದ ಹೌದ ಮತ್ ಹೌದ.
ನಿಮ್ಮ ಕುಬಿ ಇದ್ದವ್ರು ಬೆಕ್ಕಾದ ಮಾಡ್ಕೋರಿ.
ಹಾ
ಸಂಗೋಗಿ ದಿಪ್ಪ ಎದ್ದೈತಿದ.
ಹಾ ಹಾ, ಇವತ್ತವ್ರಿಪ್ಪ.
ಇದು ಹೇಳಿಕೆ ಬರಂಗಿಲ್ಲ, ಸುಮ್ಮನೆ ನಿಂತು ಕಾತಿ ಕುಣದಾಗ ಕುಣಿತೈತಿ ಇದು ಹಿಪ್.
ಹಾ, ಯಾಕಲಿಗೆ ಜೋಗಬಾ ಯಾಕಲಿಗೆ ಜೋಗಬಾ ಅಂತ ಹೇಳ್ರಿಪ್ಪ ಕೊಡ ಹೊತ್ಕೊಂಡ.
ಅದಕ್ಕ ನಿಮ್ಮದು ಏನಾಯ್ತು ನೋಡು, ಒಂದ ಒಂದು ವಿಷಯ ಮಾಡ್ತೀನಿ.
ಹಾ ಹಾ. ಹಾ ಹೌದ್.
ನಿಮ್ಮದು ಏನಿದ್ದವ್ರು ಇದು ಒಂದ್ ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಮೂರು ವರ್ಷ, ಹತ್ತು ವರ್ಷ ಟೈಮ್ ಕೊಡ್ತೀನಿ ನಿಮ್ಮದ.
ಹಾ ಹಾ, ಇದು ಒಂದೇ ಪ್ರಶ್ನೆ.
ಇದು ಒಂದೇ ಪ್ರಶ್ನೆ ಲೇಖಬದ್ಧವಾಗೈತಿ.
ಹಾ
ಮತ್ತೆ ಮತ್ತೆ ಅದು ಇದು ಎತ್ತು ಏನ್ರಿ ಅಂದಿರಿ?
ಹೌದ್
ಕಲ್ಲೂರು ಕಡಿಮಠದಾಗ ಬಟ್ಟಲು ಒಡೆಯೋದಾನ, ಬಟ್ಟಲು ಒಡೆಯನ್ ಹೇಳಿಕೆ ಆತಾವ್.
ಹೌದ್ ಹೌದ್
ಅವಾಗ ಬಟ್ಟಲು ಒಡೆಯ ಡೋಳಿನ ಮೇಲೆ ನಿಂತ ನುಡಿ ಹೇಳ್ತಾನ.
ಹೌದ್. ಹಾ, ಅದು ಹೆಂಗ್ರಿಪ್ಪ?
ಅಂಗ ಹಿಡಿದು ಕೇಳಬೇಡ್ರಿ, ಮುಂಗ ಹಿಡಿದು ಕೇಳ್ರಿ, ಗಾಣ್ಮಿಣಿ ಅತ್ತಾರ.
ಹಾ ಹಾ. ಹೌದು.
ಕರೆ ಯಾಕ ಅಂತಾನ, ಮತ್ ಎದ್ರ ಸಂಬಂಧ ಅತ್ತಾನ.
ಹಾ ಹೌದ್
ನಿಮ್ಮ ಕುಬಿ ಇದ್ದವ್ರು ಬೆಕ್ಕಾದವ್ರು ಬೆಕ್ಕಾದ ಕಿತ್ಕೊರಿದ.
ಹೌದ್. ಹಾ ಹಾ.
ಮುಂದಿನ ಕ್ಯಾಸೆಟ್ದೊಳಗ ಇವ ಕೊಟ್ನಾಳಿ ನಾಯಿ ಮಾರಿ ಸ್ವಾಮರಿ ಕಿತ್ಕೋಲಿ, ಮತ್ತೆ ಈ ಕರಿಮಾರಿ ಬೀರ್ಯಾರಿ ಕಿತ್ಕೋಲಿ,
ಹೌದ. ಹಾ, ಸಂಘ ಹಿರಿಯ ಪರ ಕಿತ್ಕೊಲಿ.
ದಿಪ್ ಹಿರಿಗೆ ಸಂಗೋಗಿ ಹಿರಿಯರಿ ಕಿತ್ಕೋಲಿ.
ಹೌದ್ ಹೌದ್ರಿಪ್ಪ.
ಬೆಕ್ಕಾದವ್ರು ಬೆಕ್ಕಾದ ಮಾಡ್ಕೋರಿ.
ಅಮೋಘಸಿದ ಮಠ ಮನೆ ಒಳಗೆ ಹೇಳ್ತೀನಿ ನಾನು.
ಅದಕ್ಕೆ ಇರ್ಲಿ, ಯಥಾ ಪ್ರಕಾರ ಒಂದು ಸತ್ಯಸುಂದರ ಚಾಲಂದ್ ಮತ್ತೆ ಮುಂದೆ ಯಥಾ ಪ್ರಕಾರ ಮಾತಾಡೋಣ.
ಹಾ ಹಾ.
ಧರ್ಮದ ಮ್ಯಾಲ ಕರ್ಮ ಬಂದು ಇಟ್ಟಿ ತಪ್ಪ ಕಾಲ. ಧರ್ಮದ ಮ್ಯಾಲ ಕರ್ಮ ಬಂದು ಇಟ್ಟಿ ತಪ್ಪ ಕಾಲ.
ಬೇಲಿನ ಕೂತು ತಾಟ ಮೈದಂಗ ನಡೆದದ ಜಗ ಎಲ್ಲ. ಬೇಲಿನ ಕೂತು ತಾಟ ಮೈದಂಗ ನಡೆದದ ಜಗ ಎಲ್ಲ.
ಕರ್ಮದ ಮ್ಯಾಲ ಕರ್ಮ ಬಂದು ಎಟ್ಟಿದಪ್ಪ ಕಾಲ. ಕರ್ಮದ ಮ್ಯಾಲ ಕರ್ಮ ಬಂದು ಎಟ್ಟಿದಪ್ಪ ಕಾಲ.
ಹಾದ ಹಾದ
ಎಲೆಗೆ ಗೋತು ತೋಟ ಮೈಲಗ ನಡೆದದು ಜಗ ಎಲ್ಲ. ಎಲೆಗೆ ಗೋತು ತೋಟ ಮೈಲಗ ನಡೆದದು ಜಗ ಎಲ್ಲ.
ಧರ್ಮದ ಮ್ಯಾಲ ಕರ್ಮ ಬಂದು ಇಟ್ಟಿದ್ದಪ್ಪ ಕಾಲ. ಧರ್ಮದ ಮ್ಯಾಲ ಕರ್ಮ ಬಂದು ಇಟ್ಟಿದ್ದಪ್ಪ ಕಾಲ. ಬೇಲಿನ ಕೂತು ತಾಟ ಮೈದಂಗ ನಡೆದದ ಜಗ ಎಲ್ಲ. ಬೇಲಿನ ಕೂತು ತಾಟ ಮೈದಂಗ ನಡೆದದ ಜಗ ಎಲ್ಲ.
ಧರ್ಮದ ಮ್ಯಾಲ ಕರ್ಮ ಬಂದು ಎಟ್ಟಿದಪ್ಪ ಕಾಲ.
ಬರ್ಲೆ
ಧರ್ಮದ ಮ್ಯಾಲ ಕರ್ಮ ಬಂದು ಎಟ್ಟಿದಪ್ಪ ಕಾಲ. ಬೆಲೆಗೆ ಕೊಂದು ತೋಟ ಮೈದಂಗ ನಡೆದದು ಜಗ ಎಲ್ಲ. ಬೆಲೆಗೆ ಕೊಂದು ತೋಟ ಮೈದಂಗ ನಡೆದದು ಜಗ ಎಲ್ಲ.
ಹೇಳ್ತೀನಿ ಕೇಳರಿ ಸುಳ್ಳಲ್ಲ, ಜಗದಾಗ ಜಾಸ್ತಿ ನಡೆದವಲ್ಲ. ಅಣತಮ್ರ ಹೆಂಡರ ಕೂನಿಲ್ಲ, ಹೋಗಿ ಇಳತಿರಪ್ಪ ಕಾಲ. ಕಾಸ ಮನೆಯಾಗ ಮೋಸ ಮಾಡತರ ಜನ್ಮಕ ನಾಚ್ಕಿಲ್ಲ. ಕಾಸ ಮನೆಯಾಗ ಮೋಸ ಮಾಡತರ ಜನ್ಮಕ ನಾಚ್ಕಿಲ್ಲ.
ಮಾನಗೇಡಿ ಮಂದಿಗೆ ಮಚ್ಚಿಲೆ ಹೊಡೆದಾರ ಅಂತಾರ ಬಸವಣ್ಣ ತೊಗಲ. ಮಾನಗೇಡಿ ಮಂದಿಗೆ ಮಚ್ಚಿಲೆ ಹೊಡೆದಾರ ಅಂತಾರ ಬಸವನ ತೊಗಲ. ಏ ಹೆಣ್ಣು ಗಂಡು ಹಿಡಿತವ್ರಿ ಮೊಬೈಲ, ಕೆಲಸಿಲ್ದೆ ಮಾಡ್ತವ್ರಿ ಮಿಸ್ ಕಾಲ, ಕುಂತು ನೋಡ್ತೇವ್ರಿ ಹಗಲೆಲ್ಲ, ಹೇಳ್ತಾವ ಟಿವಿ ನೈನ ಚಾನಲ. ಹಡದ ತಂದಿನ ಮನಸ್ಸ ಮಾಡನೋ ತನ್ನ ಮಗಳ ಮ್ಯಾಲ, ಹಡದ ತಂದಿನ ಮನಸ್ಸ ಮಾಡನೋ ತನ್ನ ಮಗಳ ಮ್ಯಾಲ, ಅಂತ ಮಕ್ಕಳಿಗೆ ಹಾಕಿ ಮೆರಸರಿ ಪ್ಯಾರಗನ ಚಪ್ಪಲ, ಅಂತ ಮಕ್ಕಳಿಗೆ ಹಾಕಿ ಮೆರಸರಿ ಕೊರಳಾಗ ಚಪ್ಪಲ. ಬರ್ಲಿ ಬರ್ಲಿ ಬರ್ಲಿ. ಮನೆಯಂದು ಮನೆಯಾಗ ಅನುಕೂಲ, ಅಕ್ಕ ತಂಗ್ಯರ ಬರು ಇಲ್ಲ, ಮಾಡ್ಲಾರ್ದು ಮಾಡ್ತೀರಿ ನೀವೆಲ್ಲ, ಸ್ವಲ್ಪರೆ ನಾಚಿಕೆ ಆದಿಲ್ಲ. ತಾಯಿ ಮಗಂದು ಸಂಪರ್ಕ ಬೆಳಿತೋ ಎಂತನೆ ಗಡಿ ಕಾಲ, ತಾಯಿ ಮಗಂದು ಸಂಪರ್ಕ ಬೆಳಿತೋ ಎಂತನೆ ಗಡಿ ಕಾಲ, ಉಣ್ಣುವಾಗ್ಲಾಗ ಎಸಿಕಿ ಮಾಡ್ದಂಗ ನಡೆದಾದ ಜಗ ಎಲ್ಲ.
ಎಲ್ಲ. ಉಣ್ಣುವಾಗಲಾಗ ಎಸಿಕಿ ಮಾಡ್ದಂಗ ನಡೆದಾದ ಜಗ ಎಲ್ಲ. ಹೋಯ್ತೋ ಧರ್ಮವಂತರ ಕಾಲ, ನೇಗಿಲ ನಡೆದರ ಸುಖ ಇಲ್ಲ. ನೋಡಿ ಮೆಚ್ಚತಾರೋ ತೊಗಲ, ಇಲ್ಲದು ಹೈಕೋತಾರಿ ತಗಲ. ಜಗದ ಆಟ ನೋಡಿ ಜಗದ ಗುರುವ ಆಗಿ ಕುಂತ ಕಲ್ಲ. ಜಗದ ಆಟ ನೋಡಿ ಜಗದ ಗುರುವ ಆಗಿ ಕುಂತ ಕಲ್ಲ. ಒಮ್ಮಿಲ್ದೆ ಒಮ್ಮೆ ಸುಟ್ಟು ಹೋಗತದ ಬಿತ್ತು ಬೆಂಕಿ ಜಾಲ. ಒಮ್ಮಿಲ್ದೆ ಒಮ್ಮೆ ಸುಟ್ಟು ಹೋಗತದ ಬಿತ್ತು ಬೆಂಕಿ ಜಾಲ. ಹೌದ ಹೌದ. ಹತ್ನೂರಾಗ ಐತಿ ಸಂಸ್ಥ ಶಾಲ, ಹಾಲ್ ಮತ ಪಾಠ ಹಗಲೆಲ್ಲ. ಜಟ್ಟಿಂಗ ರಾಯನ ದಯ ಮ್ಯಾಲ, ಮಾಳುಗ ಮೆರಸನ ಜಗ ಎಲ್ಲ. ಯಂಕಂಚಿ ಬೀರಣ ಅರುವತ್ತ ಮ್ಯಾಳಿಗೆ ಮಾಡ್ಯಾನ ಕಂಟ್ರೋಲ. ಯಂಕಂಚಿ ಬೀರಣ ಅರುವತ್ತ ಮ್ಯಾಳಿಗೆ ಮಾಡ್ಯಾನ ಕಂಟ್ರೋಲ. ಮಾನ್ಗೇಡಿ ಮಂದಿಗೆ ಮಚ್ಚಿಲೆ ಒಡೆದು ಉಗ್ಗಂದು ಪೆಟ್ರೋಲ. ಮಾನ್ಗೇಡಿ ಮಂದಿಗೆ ಮಚ್ಚಿಲೆ ಒಡೆದು ಉಗ್ಗಂದು ಪೆಟ್ರೋಲ.
ಏ ಹದ್ನೂರಾಗ ಐತಿ ಸಂಸ್ಥ ಶಾಲ, ಹಾಲ್ ಮತ ಪಾಠ ಹಗಲೆಲ್ಲ, ನಿಂಗ್ರಾಯ ದೇವರ ದಯ ಮ್ಯಾಲ ಮಾಳುಗ ಮೆರ್ಸ್ಯಾನ ಜಗ ಎಲ್ಲ. ಯಂಕಂಚಿ ಬೀರಣ ಅರವತ್ತ ಮ್ಯಾಳಿಗೆ ಮಾಡನ ಕಂಟ್ರೋಲ, ಯಂಕಂಚಿ ಬೀರಣ ಅರವತ್ತ ಮ್ಯಾಳಿಗೆ ಮಾಡನ ಕಂಟ್ರೋಲ, ಮಾನ್ಗೇಡಿ ಮಂದಿಗೆ ಮಚ್ಚಿಲೆ ಒಡದು ಉಕ್ಕಂದ ಪೆಟ್ರೋಲ, ಮಾನ್ಗೇಡಿ ಮಂದಿಗೆ ಮಚ್ಚಿಲೆ ಒಡದು ಉಕ್ಕಂದ ಪೆಟ್ರೋಲ. ಹೌದ ಹೌದ. ಹೊಡಿಬ್ಯಾಡೋ ನಾನು ರಾಯ ಮುಗಿಯುವ ನಾ ಕೈಯ, ಹೊಡಿಬ್ಯಾಡೋ ನಾನು ರಾಯ ಮುಗಿಯುವ ನಾ ಕೈಯ, ತಿಂಗಾಳ ಬಾಣತಿ ಹಸಿಮೈಯಾಗ ತಾಳಲಿ ನಾಯಾಗ, ತಿಂಗಾಳ ಬಾಣತಿ ಹಸಿಮೈಯಾಗ ತಾಳಲಿ ನಾಯಾಗ.